ಹಾಯ್ ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
ಎರಡನೇದಾಗಿ, ಎಷ್ಟೋ ಜನ ಈ ಪಕ್ಷದಲ್ಲಿ ಗುರುತಿಸ್ಕೊಳ್ಳದೆ ಇರುವಂತ ಎಷ್ಟೋ ಕಲಾವಿದರು, ಹಿರಿಯರಾಗ್ಬೋದು, ಚಿಕ್ಕ ಕಲಾವಿದರಾಗ್ಬೋದು, ಪೋಷಕ ನಟರಾಗ್ಬೋದು, ಎಲ್ಲರೂ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಾವು ಜೊತೆಲಿದ್ದೀವಿ ಸರ್, ನಿಮ್ಗೆ ನಮ್ಮನ್ನ ನೀವು ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಬಳಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಮಾತುಗಳನ್ನು ಹೇಳಿರೋದು ಮುಖ್ಯವಾಗಿ ಯಾರು ಅನ್ನೋದನ್ನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಾನೊಬ್ಬ ಕಲಾವಿದ ಸಂಘದ ಕಾರ್ಯದರ್ಶಿ ಆಗಿರೋದ್ರಿಂದ ಅಂಬರೀಷ್ ಅಣ್ಣನಿಗೆ ಮತ್ತೆ ಅವ್ರ ಕುಟುಂಬಕ್ಕೆ ನಾನು ತುಂಬಾ ಆತ್ಮೀಯತೆ ಇರೋದ್ರಿಂದ, ಎಲ್ಲರೂ ಗೊತ್ತಿರೋದ್ರಿಂದ ನನಗೆ ಫೋನ್ ಮಾಡಿ ಹೇಳ್ತಾ ಇರ್ತಾರೆ. Sudeep ಅವರು ಈ ಕ್ಷಣದಲ್ಲಿ ಇವತ್ತು ನನಗೆ ಚಿತ್ರೀಕರಣದ ಒಂದು ಕೆಲಸ ಇರೋದ್ರಿಂದ ನಾನು ಬರಕ್ಕಾಗ್ತಾ ಇಲ್ಲ. ನನ್ನ ವಿಶಸ್ ಬೆಂಬಲ ಅಂಬರೀಷ್ ಅಣ್ಣವ್ರ ಫ್ಯಾಮಿಲಿಗಿದೆ, ಸುಮಲತಾ ಅವರಿಗೆ ನನ್ನ ಬೆಂಬಲ ಇದೆ ಅನ್ನೋ ಒಂದು ಮಾತನ್ನು ಅವ್ರು ಹೇಳಿದ್ದಾರೆ. ಅದೇ ರೀತಿ PuneethRajkumar ಅವರು ನಿನ್ನೆ ಅವ್ರ ಬರ್ತ್ಡೇ ವಿಶಸ್ ತಿಳಿಸೋದಕ್ಕೆ ಅಂತ ಮಾತಾಡಿದಾಗ ನಾನು ವಿಶ್ ಮಾಡೋದು ಅಷ್ಟೇ ಮಾಡಿದ್ದು, ಬಟ್ ಅವರೇ ಓಪನ್ಲಿ ಇಟ್ಕೊಂಡು ಒಂದೇ ಮಾತು ಹೇಳಿದ್ರು, ಅಣ್ಣ ಅಕ್ಕನ ಜೊತೆ ನಾವಿದ್ದೀವಿ, ನನ್ನ ಯಾವಾಗ ನೀವು ಬಳಸ್ಕೋಬೇಕು ಅಂತ ಆಸೆ ಪಡ್ತೀರಾ, ನಾನು ಏನ್ ಮಾತಾಡ್ಬೇಕು ಹೇಳಿ ಅಣ್ಣ, ನಾನು ನನ್ನ ವಿಶಸ್ ಇದ್ದೇ ಇದೆ ಅಂತ ಹೇಳಿದ್ರು. ಸೊ ಈ ರೀತಿ ಪ್ರತಿಯೊಬ್ರು ಈ ತರ ಒಂದು ಭಾವನೆಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಅದನ್ನ ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ. ನಾವೆಲ್ಲ ಚಿತ್ರರಂಗ ಒಂದೇ ಕುಟುಂಬ, ಬೇರೆ ಬೇರೆ ಪಕ್ಷದಲ್ಲಿರ್ಬೋದು. ಈ ಚಿತ್ರ ಈ ಒಂದು ಚುನಾವಣೆ ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ಆದ್ರೆ ನಾವೊಂದು ಸೆಟ್ ಅಲ್ಲಿ ಕೆಲಸ ಮಾಡುವಾಗ ಎಲ್ಲಾ ಪಕ್ಷದವರು ಜೊತೆಯಲ್ಲಿ ಕೂತ್ಕೊಂಡು ನಾವು ಒಂದು Darshan ಸಿನಿಮಾ ಆಗ್ಬೋದು, Yash ಸಿನಿಮಾ ಆಗ್ಬೋದು, ನನ್ನ ಸಿನಿಮಾ ಆಗ್ಬೋದು, ಎಲ್ಲರೂ ಸೇರ್ತೀವಲ್ಲಿ. ಒಂದು ದಿನ ಒಂದು ಕ್ಷಣ ಯಾವ ನಾಯಕ ನಟರಾಗ್ಬೋದು, ಯಾವ ನಿರ್ಮಾಪಕರು ಆ ಒಂದು ತಾರತಮ್ಯನ ನಾವು ಯಾವತ್ತೂ ನೋಡೋರಲ್ಲ. ದಯವಿಟ್ಟು ಇದು ನಿಮ್ ಗಮನಕ್ಕೆ ತರ್ತಾ ಇದ್ದೀವಿ.